ಸ್ನೇಹಿತರೆ, ಇಂದು ಡಿಸೆಂಬರ್ 14ನೇ ತಾರೀಕು ಶನಿವಾರ, ಅತ್ಯಂತ ಅದ್ಭುತವಾದಂಥ ದಿನ ಅಂತಲೇ ಹೇಳ್ಬೋದು. ಪೌರ್ಣಮಿಯ ಇಂದಿನ ದಿನ ಸ್ನೇಹಿತರೆ ಇವತ್ತು. ಈ ದಿನ ನೀವು ಸಾಸಿವೆಯಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ಯಾಕೆ ಮಾಡ್ಕೊಳ್ಬೇಕು ಅಂದರೆ, ಏನಾದರೂ ನಿಮಗೆ ಜೀವನದಲ್ಲಿ ಸಮಸ್ಯೆಗಳಿದ್ದು ಪದೇ ಪದೇ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಬಂದ ದುಡ್ಡು ಬಂದ ಹಾಗೆ ಹೋಗ್ತಾ ಇದೆ, ಕೈಯಲ್ಲಿ ಹಣಕಾಸು ನಿಲ್ತಾ ಇಲ್ಲ, ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಸಾಲ ಬಾಧೆಗಳಾಗ್ತಾ ಇದೆ, ನೆಮ್ಮದಿ ಇಲ್ಲ, ಕುಟುಂಬದಲ್ಲಿ ಕಲಹಗಳಾಗ್ತಾ ಇದೆ, ಗಂಡ ಹೆಂಡತಿ ನಡುವೆ ವಿರಸವಾಗಿದೆ, ಗಂಡ ಹೆಂಡತಿ ನಡುವೆ ಯಾವಾಗಲೂ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಈ ರೀತಿ ಆಗ್ತಾ ಇದೆ, ಭಿನ್ನಾಭಿಪ್ರಾಯಗಳು ಉಂಟಾಗ್ತಾ ಇದೆ, ಒಟ್ಟಾರೆಯಾಗಿ ಕೌಟುಂಬಿಕವಾಗಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ. ಇನ್ನು ವೃತ್ತಿ ಜೀವನದಲ್ಲೂ ಕೂಡ ಅವಾಗವಾಗ ಕಿರಿಕಿರಿಗಳಾಗ್ತದೆ, ನೆಮ್ಮದಿಯಾಗಿ ನೀವೊಂದು ಕಡೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ. ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದೀರಾ ಅಂದರೆ ಅಲ್ಲೂ ಕೂಡ ನಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಸಾಲಗಳ ಮೇಲೆ ಸಾಲ ಆಗ್ತಾ ಇದೆ, ಮತ್ತೆ ಮತ್ತೆ ಹೋಗಿ ಜಗಳಗಳು, ಕಿರಿಕಿರಿ, ಕುಟುಂಬದಲ್ಲಿ ಅಕ್ಕಪಕ್ಕದವ್ರ ಹತ್ರ ಕಲಹಗಳು, ಒಟ್ಟಾರೆಯಾಗಿ ಇದೇ ರೀತಿ ನಿಮಗೆ ಜೀವನದಲ್ಲಿ ಯಾವುದೇ ಒಂದು ಏಳಿಗೆ ಆಗ್ತಾ ಇಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾಗ್ತಾ ಇದೆ. ಏನು ಮಾಡೋದಪ್ಪ, ಯಾಕೆ ಈ ರೀತಿ ನನ್ಗೆ ಆಗ್ತಾ ಇದೆ, ಇಷ್ಟೊಂದು ಕಷ್ಟಗಳನ್ನು ಏನು ಕೊಡ್ತಾ ಇದೆ ಅಂತ ತುಂಬ ಚಿಂತೆಗಳಾಗಿದ್ದೀರಾ ಅಂತಂದರೆ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಪರಿಹಾರ ಅದ್ಭುತವಾಗಿ ಫಲಿತಾಂಶ ಕೊಡುತ್ತೆ ಸ್ನೇಹಿತರೆ. ಈ ಪೌರ್ಣಮಿಯ ಹಿಂದಿನ ದಿನ ನಾವು ಮಾಡ್ಕೊಳ್ಳುವಂತಹ ಪರಿಹಾರ, ಪೌರ್ಣಮಿ ದಿನ ಹಿಂದಿನ ದಿನನೂ ಮಾಡ್ಕೊಳ್ಬೋದು, ಮುಂದಿನ ದಿನನೂ ಮಾಡ್ಕೊಳ್ಬೋದು, ಪೌರ್ಣಮಿ ದಿನ ಕೂಡ ಮಾಡ್ಕೊಳ್ಬೋದು. ಪೌರ್ಣಮಿಗೆ ಇರುವಷ್ಟೇ ಶಕ್ತಿ ಹಿಂದೆ ಮುಂದೆ ದಿನದಲ್ಲೂ ಕೂಡ ಇರುತ್ತೆ. ಸಾಮಾನ್ಯವಾಗಿ ಏನಾದರೂ ಕೆಟ್ಟ ವಿಚಾರಗಳನ್ನು ನಾವು ಪೌರ್ಣಮಿ ಅಮಾವಾಸ್ಯೆ ಹಿಂದೆ ಮುಂದೆ ಕೇಳ್ತಾ ಇರ್ತೀವಿ. ಯಾಕಂದರೆ ಆ ದಿನಗಳಲ್ಲಿ ಕೆಟ್ಟ ಶಕ್ತಿಗಳ ಸಂಚಾರ ಜಾಸ್ತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಎಲ್ಲಾದರೂ ಹೊರಗಡೆ ಹೋದಾಗ ಏನಾದರೂ ಒಂದು ತೊಂದರೆಗಳಾಗುವಂಥದ್ದು, ಏನಾದರೂ ಒಂದು ಅಪಘಾತಗಳಾಗುವಂಥದ್ದು, ಯಾರ್ದಾದ್ರೂ ಸಾವಾಗುವಂಥದ್ದು, ಒಟ್ಟಾರೆಯಾಗಿ ಇಂತಹ ನೆಗೆಟಿವ್ ವಿಷಯಗಳನ್ನೇ ನಾವು ಅಮಾವಾಸ್ಯೆ ಪೌರ್ಣಮಿ ಸಮಯದಲ್ಲಿ ಕೇಳ್ತಾ ಇರ್ತೀವಿ. ಇದಕ್ಕೆ ಆ ಅಮಾವಾಸ್ಯೆ ಪೌರ್ಣಮಿಯ ದಿನ ಇರುವಂತಹ ಒಂದು ನೆಗೆಟಿವಿಟಿಗಳಿಂದನೇ ಈ ರೀತಿಯಾದಂತಹ ಒಂದು ಸಂದರ್ಭಗಳು ಬಂದೊದಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಶನಿವಾರದ ದಿನ ಸಾಯಂಕಾಲ 7 ಗಂಟೆಯ ನಂತರ ಒಂದು 7 ಗಂಟೆ ಒಂದು 8 ಗಂಟೆ ಅಷ್ಟೊತ್ತಿಗೆ ರಾತ್ರಿ ಟೈಮಲ್ಲಿ ನೀವು ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಸ್ನೇಹಿತರೆ. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಸಾಸಿವೆಯನ್ನು ತೆಗೆದುಕೊಳ್ಬೇಕು. ಯಾಕಂದರೆ ಸಾಸಿವೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಸಾಸಿವೆಯಿಂದ ಮಾಡ್ಕೊಳ್ಳುವಂಥದ್ದು ಪವರ್ಫುಲ್ ಅಂತಲೇ ಹೇಳ್ಬೋದು. ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಎಂತಹದೇ ತಂತ್ರಗಳಾದರೂ ಕೂಡ ತಕ್ಷಣಕ್ಕೆ ನಮಗೆ ಫಲಿತಾಂಶವನ್ನು ಕೊಡುತ್ತೆ ಅಂತಲೇ ನಮ್ಮ ಹಿರೀಕರು ಹೇಳಿದ್ದಾರೆ. ಹಾಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲೂ ಕೂಡ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಸಾಸಿವೆನ ತೆಗೆದುಕೊಳ್ಳಿ, ಕಪ್ಪು ಸಾಸಿವೆನಾದರೂ ತೆಗೆದುಕೊಳ್ಳಿ, ಬಿಳಿ ಸಾಸಿವೆನಾದರೂ ತೆಗೆದುಕೊಳ್ಳಿ. ಆದರೆ ಇದಕ್ಕೆ ಕಪ್ಪು ಸಾಸಿವೆನೇ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕಂದರೆ ಈ ಒಂದು ಪರಿಹಾರ ಮನೆಗೆ ನಮಗೆ ಆಗಿರುವಂತಹ ದೃಷ್ಟಿ ದೋಷಗಳು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಯಾವುದೇ ರೀತಿ ನರದೃಷ್ಟಿ ಆಗಿದ್ರು, ಮಾಟಮಂತ್ರಗಳು, ಬಾಣಮತಿಗಳಾಗಿದ್ರು, ಕೇಡುಕು ಶಾಪಗಳಾಗಿದ್ರು ಕೂಡ ಅವೆಲ್ಲವೂ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಕಪ್ಪು ಸಾಸಿವೆ ಬಹಳ ಒಂದು ಉಪಯುಕ್ತವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿರುವಂಥ ಕಪ್ಪು ಸಾಸಿವೆ ತೆಗೆದುಕೊಂಡ್ರೆ ಸಾಕು, ನೀವೇನು ಹೊಸದಾಗಿ ಹೋಗಿ ಅಂಗಡಿಯಿಂದನೇ ಕೊಂಡ್ಕೊಂಡು ಬರಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಸಾಯಂಕಾಲ ಟೈಮು ಮಾಡಿಕೊಳ್ಳುವಂಥ ಒಂದು ಈ ಒಂದು ಸಾಸಿವೆಯ ತಂತ್ರ ಇದನ್ನು ಸಾಯಂಕಾಲ ಟೈಮೇ ಮಾಡ್ಕೋಬೇಕು. ಯಾಕೆ ಅಂತಂದರೆ ಕತ್ತಲಿರುವಂತಹ ಸಮಯದಲ್ಲಿ ನಮ್ಮ ಮನೆಗೆ ನೆಗೆಟಿವಿಟಿಗಳು, ಕೆಡುಕುಗಳು ಬರುವಂತಹ ಸಾಧ್ಯತೆ ಇರುತ್ತೆ, ಕೆಟ್ಟ ಶಕ್ತಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಪರಿಹಾರವನ್ನು ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಬೇಕು. ನೀವು 7-8 ಗಂಟೆ 10 ಗಂಟೆ ಒಳಗಡೆ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಳಿ. ಆದರೆ ಮನೆಯಲ್ಲಿ ಯಾರು ದೊಡ್ಡವರು ಇರ್ತಾರೆ ಅವರು ಮಾಡಿಕೊಂಡ್ರೆ ಒಳ್ಳೆಯದು. ಅವ್ರ ಕೈಯಲ್ಲೇ ಇದು ಬೇಗ ಒಂದು ಪರಿಹಾರ ಆಗುತ್ತೆ. ಇನ್ನೂ ಕೂಡ ತುಂಬ ಹಿರಿಯರು ಇರ್ತಾರೆ, ಅಜ್ಜಿದಿರು ಇರ್ತಾರೆ, ಗಂಡ ಇಲ್ದಿರುವಂಥವ್ರು ಇರ್ತಾರೆ, ಅಂಥವ್ರ ಕೈಯಲ್ಲಿ ಕೂಡ ಮಾಡಿಸ್ಕೊಂಡ್ರೆ ತುಂಬಾ ಬೇಗ ಪರಿಹಾರ ಆಗುತ್ತೆ ಅಂತ ಕೂಡ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವುದು ಒಂದು ಸ್ಪೂನಷ್ಟು ಒಂದು ಪೇಪರ್ನ ತೆಗೆದುಕೊಳ್ಳಿ, ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆನ ತೆಗೆದುಕೊಳ್ಳಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕಿ, ಆ ಸಾಸಿವೆ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಅದರ ಮೇಲೆ ಒಂದು 2ರಿಂದ 3 ಬಿಲ್ಲೆ ಅಷ್ಟು ಕರ್ಪೂರವನ್ನು ಇಡಿ. ಇಷ್ಟನ್ನ ತೆಗೆದುಕೊಳ್ಳಿ. ಇಷ್ಟನ್ನ ತೆಗೆದುಕೊಂಡ್ಬಿಟ್ಟು ಅನಂತರವಾಗಿ ಈ ಒಂದು ಪೇಪರ್ ಏನಿದೆ ನೋಡಿ, ಅದನ್ನು ಇಟ್ಕೊಂಡ್ಬಿಟ್ಟು ಈ ಸಾಸಿವೆ, ಅರಿಶಿಣ ಮತ್ತು ಕರ್ಪೂರ ಈ 3 ವಸ್ತುಗಳನ್ನು ತೆಗೆದುಕೊಂಡು ನಿಮ್ಮ ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ ಸಂಚಾರ ಮಾಡಬೇಕು ಸ್ನೇಹಿತರೆ. ಮನೆಯ ಮೂಲೆ ಮೂಲೆಗಳಲ್ಲಿ ಎಲ್ಲ ರೂಮು, ಬಾತ್ರೂಮಲ್ಲೂ ಕೂಡ ಸಂಚಾರ ಮಾಡಬೇಕು. ಯಾಕಂದರೆ ನೆಗೆಟಿವಿಟಿ ಅನ್ನೋದು ಯಾವ ಮೂಲೆಯಲ್ಲಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಮನೆಯ ಮೂಲೆ ಮೂಲೆಗಳಲ್ಲೂ ಸಂಚಾರ ಮಾಡಿ ಅನಂತರವಾಗಿ ಮನೆಯ ಬಾಗಿಲಿಂದ ಹೊರಗಡೆ ಬನ್ನಿ. ಸಾಧ್ಯ ಆದರೆ ಮನೆಯ ಹೊರಗಡೆ ನಿಮಗೆ ಓಡಾಡೋದಕ್ಕೆ ಅವಕಾಶ ಇದೆ, ಜಾಗ ಇದೆ ಅಂದರೆ ಮನೆಯ ಹೊರಗಡೆ ಕೂಡ ಒಂದು ಸುತ್ತು ನೀವು ಸುತ್ತಕೊಂಡು ಬರಬೇಕಾಗುತ್ತೆ. ಅನಂತರವಾಗಿ ರಸ್ತೆ ಬದಿ ಒಂದು 3 ರಸ್ತೆ ಕೂಡುವಂಥ ಜಾಗದಲ್ಲಿ ಆದರೂ ಹೋಗ್ಬೋದು, ಅಥವಾ ನಿಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ತೆಗೆದುಕೊಂಡೋಗಿ ಈ ಒಂದು ಪೇಪರ್ ಏನಿದೆ ನೋಡಿ, ಈ ಒಂದು ಸಾಸಿವೆ, ಅರಿಶಿನ, ಕರ್ಪೂರ ಇರುವಂಥ ಪೇಪರ್ನ ಫೋಲ್ಡ್ ಮಾಡಿಬಿಡಿ. ಫೋಲ್ಡ್ ಮಾಡಿಬಿಟ್ಟು ಅದನ್ನು ತೆಗೆದುಕೊಂಡು ಹೋಗಿ ಮನೆಯಿಂದ ಒಂದು 3 ರಸ್ತೆ ಕೊಡುವಂಥ ಜಾಗದಲ್ಲೋ ಇಲ್ಲ ಮನೆಯಿಂದ ಸ್ವಲ್ಪ ಹೊರಗಡೆ ದೂರದಲ್ಲೋ ತೆಗೆದುಕೊಂಡೋಗಿ ನೀವು ಅದಕ್ಕೆ ಒಂದು ಬೆಂಕಿ ಪಟ್ಟಣ ತೆಗೆದುಕೊಂಡೋಗಿ ಆ ಪೇಪರ್ಗೆ ಬೆಂಕಿ ಇಟ್ಬಿಡಿ. ಬೆಂಕಿ ಇಟ್ಬಿಟ್ಟು ಅದು ಅಲ್ಲೇ ಒಂದು ಕಡೆ ಇಟ್ಬಿಡಿ. ಅದು ನೋಡ್ಕೊಂಡು ಇಡಬೇಕಾಗುತ್ತೆ. ಎಲ್ಲೂ ಕೂಡ ಬೆಂಕಿ ಆವರಿಸುವಂಥ ಜಾಗದಲ್ಲಿ ಇಡಬೇಡಿ. ಸ್ವಲ್ಪ ಬೈಲಿರುತ್ತಲ್ವ, ಅಲ್ಲೇ ಇಟ್ಬಿಟ್ಟು ಅದು ಆರೋ ತನಕ ನೀವು ನೋಡ್ಬಿಟ್ಟಿನೇ ಅನಂತರವಾಗಿ ನಿಮ್ಮ ಮನೆಗೆ ಬರಬೇಕಾಗುತ್ತೆ, ವಾಪಸ್ ಬರಬೇಕಾಗುತ್ತೆ. ಅದು ಸುಟ್ಟಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣನ್ನು ಎತ್ತಾಕ್ಬಿಡಿ. ಸುಟ್ಟಾದ್ಮೇಲೆ ಸ್ವಲ್ಪ ಮಣ್ಣನ್ನು ಕೈಯಲ್ಲಿಂದ ಒಂದು ಇಡೀ ಮಣ್ಣನ್ನು ತೆಗೆದುಕೊಂಡ್ಬಿಟ್ಟು ಆ ಪೇಪರ್ ಸುಟ್ಟಾದ್ಮೇಲೆ ಅದ್ರ ಮೇಲೆ ಎತ್ತಾಕ್ಬಿಟ್ಟು ಕೈನ ಕೊಡ್ಕೊಂಬಿಟ್ಟು ಮನೆಗೆ ಮತ್ತೆ ತಿರುಗಿ ನೋಡದೆ ಬಂದ್ಬಿಟ್ಟು ಕೈ ಕಾಲುಗಳನ್ನೆಲ್ಲ ತೊಳ್ಕೊಂಡು ಮುಖವನ್ನೆಲ್ಲ ತೊಳ್ಕೊಂಡು ದೇವರಿಗೊಂದು ನಮಸ್ಕಾರ ಮಾಡಿ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ನೀವು ಮಾಡಬೇಕಾಗಿರೋದು. ಈ ಒಂದು ತಂತ್ರ ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಅರಿಶಿಣದಿಂದ ಮಾಡ್ಕೊಳ್ಳೋದ್ರಿಂದ ಕೆಟ್ಟ ಶಕ್ತಿಗಳನ್ನು ನಿವಾರಣೆ ಮಾಡುತ್ತೆ. ಸಾಸಿವೆ ಕೂಡ ಮನೆಯಲ್ಲಿ ಎಂತಹದ್ದೇ ನೆಗೆಟಿವಿಟಿ ಇದ್ರೂ ಕೂಡ ಸಂಪೂರ್ಣ ನಿವಾರಣೆ ಮಾಡುತ್ತೆ. ಈ ಸಾಸಿವೆ ಆ ಪೇಪರ್ ಜೊತೆ ಚಟ ಚಟ ಅಂತ ಸಿಡಿತಾ ಇರಬೇಕು. ಹಾಗೆ ಅರಿಶಿಣದ ವಾಸನೆ ಕರ್ಪೂರದ ಜೊತೆ ಇರೋದ್ರಿಂದ ಅದು ಬೇಗ ಹುರಿದೋಗುತ್ತೆ. ಎಂತಹದೇ ದುಷ್ಟಶಕ್ತಿಗಳಿದ್ರೂ ಕೂಡ ಆ ಒಂದು ಅರಿಶಿಣದಲ್ಲಿ ಸಾಸಿವೆ ಜೊತೆ ಹುರಿದು ಹೋಗ್ಬಿಡುತ್ತೆ ಸ್ನೇಹಿತರೆ. ಮತ್ತೆ ನಿಮಗೆ ಜನ್ಮದಲ್ಲಿ ಅಂತಹ ಕೆಟ್ಟ ಶಕ್ತಿಗಳು ಮತ್ತೆ ರಿಟರ್ನ್ ಬಂದು ನಿಮಗೆ ತೊಂದರೆ ಕೊಡೋದಿಲ್ಲ. ಆದ್ರೂ ಇದನ್ನು ನೀವು ಪದೇ ಪದೇ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಮಾಡ್ಕೊತಿದ್ರೆ ಒಳ್ಳೆಯದು. ಯಾಕೆಂದರೆ ಯಾವ ಸಂದರ್ಭದಲ್ಲಿ ಯಾವ ಮನುಷ್ಯನ ಜೀವನದಲ್ಲಿ ಹೇಗೆ ಹೇಗೆ ಸಮಸ್ಯೆಗಳಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಎಲ್ಲೋ ಹೋಗ್ತಾ ಇರ್ತೀರ, ಯಾರೋ ಏನೋ ತೆಗೆದು ಹಾಕ್ಬಿಟ್ಟಿರ್ತಾರೆ, ಅದನ್ನು ತುಣ್ಕೊಂಬರೋದು ದಾಟ್ಕೊಂಬರೋದು ಮಾಡಿಬಿಟ್ರು ಅಂದರೆ ಪದೇ ಪದೇ ಹುಷಾರಿಲ್ಲದೆ ಆಗ್ಬಿಡೋದು, ವಾಂತಿ ಭೇದಿಗಳಾಗುವಂಥದ್ದು, ಸುಸ್ತುಗಳಾಗುವಂಥದ್ದು, ಇದ್ದಕ್ಕಿದ್ದಂಗೆ ಒಂಥರ ಮೌನವಾಗಿರುವಂಥದ್ದು, ಯಾರ ಜೊತೆ ಮಾತಾಡೋದಕ್ಕೂ ಇಷ್ಟಪಡದೇ ಇರುವಂಥದ್ದು, ಒಂದು ರೀತಿ ಮಾನಸಿಕ ರೋಗಿಗಳ ರೀತಿ ಬಿಹೇವ್ ಮಾಡುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆಗಳಾಗೋದು ಇಂತಹ ಒಂದು ಕೆಟ್ಟ ಶಕ್ತಿಗಳಿಂದಾನೇ ಸ್ನೇಹಿತರೆ. ಇಂಥ ಕೆಟ್ಟ ಶಕ್ತಿಗಳನ್ನು ನಾವು ಇಂತಹ ಅದ್ಭುತ ದಿನಗಳಲ್ಲಿ ನಾವು ಹೋಗ್ಲಾಡಿಸ್ಕೊಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಅಮಾವಾಸ್ಯೆ ಹಿಂದಿನ ದಿನ ಆಗಿರೋದ್ರಿಂದ, ಪೌರ್ಣಮಿ ಹಿಂದಿನ ದಿನ ಆಗಿರೋದ್ರಿಂದ ಖಂಡಿತ ಅದ್ಭುತವಾದಂಥ ಒಂದು ಪವರ್ಫುಲ್ ಡೇ ಅಂತಲೇ ಹೇಳ್ಬೋದು. ಇದನ್ನು ಅಮಾವಾಸ್ಯೆ ಹಿಂದಿನ ದಿನನೂ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಡ್ಕೊಂಡು ನೋಡಿ ಅದ್ಭುತವಾದಂಥ ಒಂದು ಫಲಿತಾಂಶವನ್ನು ನೀವು ನೋಡಿ ಆಶ್ಚರ್ಯ ಪಡ್ತೀರಾ. ಈ ಒಂದು ತಂತ್ರವನ್ನು ಮಾಡಿದ ನಂತರ ಕೇವಲ 5-10 ನಿಮಿಷದಲ್ಲೇ ಮನಸ್ಸೆಲ್ಲ ನಿರಾಳವಾಗುತ್ತೆ. ಮನೆಯಲ್ಲಿ ಒಂದು ರೀತಿ ನೆಮ್ಮದಿಯ ವಾತಾವರಣ ಕೂಡಿ ಬರುತ್ತೆ. ಇನ್ನು ಕುಟುಂಬದಲ್ಲಿ ಗಂಡ ಹೆಂಡತಿ ನಡುವೆ ಒಳ್ಳೆ ಸಾಮರಸ್ಯ ಬೆಳೆದು ಒಳ್ಳೆ ಬಾಂಧವ್ಯ ಬೆಳೆದು ಜಗಳಗಳೆಲ್ಲ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ವ್ಯಾವಹಾರಿಕವಾಗಿ ಕೂಡ ಅಭಿವೃದ್ಧಿಯನ್ನು ಹೊಂದ್ತಾ ಹೋಗ್ತೀರಾ. ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ನಿರ್ಮೂಲವಾಗ್ತಾ ಹೋಗುತ್ತೆ. ಏನಾದರೂ ಒಂದು ಮೂಲದಿಂದ ನಿಮ್ಗೆ ಎಷ್ಟೇ ಕಷ್ಟ, ಹಣಕಾಸಿನ ಕಷ್ಟಗಳು ಬರ್ತಾ ಇದ್ರೂ ಕೂಡ ಯಾವುದಾದ್ರೂ ಒಂದು ಮೂಲೆಯಿಂದ ನಿಮಗೆ ಹಣ ಬರ್ತಾ ಹೋಗುತ್ತೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾದಂತಹ ಒಂದು ಪವರ್ಫುಲ್ ತಂತ್ರ ಅಂತಲೇ ಹೇಳ್ಬೋದು. ಇದನ್ನು ನಾವು ಇತ್ತೀಚೆಗೆ ತಿಳಿಸ್ಕೊಟ್ಟಿದ್ದಲ್ಲ, ಅನಾದಿ ಕಾಲದಿಂದ ಕೂಡ ಮಾಡ್ಕೊಂಡು ಬಂದಿರುವಂಥ ಒಂದು ಆಚರಣೆಯ ಒಂದು ತಂತ್ರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೇ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಶನಿವಾರದ ದಿನ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ, ಅದರಲ್ಲೂ ಪೌರ್ಣಮಿ ಹಿಂದಿನ ದಿನ ಆಗಿರೋದ್ರಿಂದ ಖಂಡಿತವಾಗಿಯೂ ಅದ್ಭುತವಾಗಿ ನಿಮಗೆ ಕ್ಷಣ ಮಾತ್ರದಲ್ಲಿ ಫಲಿತಾಂಶವನ್ನು ಕೊಟ್ಟು ನಿಮ್ಮ ಅದೃಷ್ಟವನ್ನು ಬದಲಾಯಿಸಿ ಹಣ, ಐಶ್ವರ್ಯ, ಆಸ್ತಿವಂತರಾಗಿ ಬದುಕುವಂಥ ಅವಕಾಶಗಳಿರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.